ಪ್ರಿಯ ವೀಕ್ಷಕರೇ, VKವಿಜಯನಗರ ಸುದ್ದಿಗೆ ಸ್ವಾಗತ ಸುಸ್ವಾಗತ. ಕೊಪ್ಪಳ ಜಿಲ್ಲಾ ಕೊಪ್ಪಳ ತಾಲೂಕಿನ ಬಸಾಪುರ ಗ್ರಾಮದ ಕುರಿಗಾಯಿ ದೇವಪ್ಪ ಆಲಳ್ಳಿ ರವರಿಗೆ ಬಲ್ಡೋಟ ಕಂಪನಿಯ ಸೆಕ್ಯೂರಿಟಿ ಗಾರ್ಡ್ನಿಂದ ಹಲ್ಲೆ ಖಂಡಿಸಿ ಹಗರಿಬೊಮ್ಮನಹಳ್ಳಿ ತಾಲೂಕು ಕುರಿಗಾಯಿಗಳು, ರೈತ ಮುಖಂಡರು ಹಾಗೂ ಹಾಲುಮತ ಸಮಾಜದ ಮುಖಂಡರು ಹಾಗೂ ವಿವಿಧ ಸಮಾಜದ ಮುಖಂಡರು ಹಗರಿಬೊಮ್ಮನಹಳ್ಳಿ ತಹಶೀಲ್ದಾರ್ ಮುಖಾಂತರ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮನವಿ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಹಗರಿಬೊಮ್ಮನಹಳ್ಳಿ ಪುರಸಭಾ ಸದಸ್ಯರಾದ ಅಜೀಜುಲ್ಲಾ, ಶೆರೆಗಾರ್ ಹುಚ್ಚಪ್ಪ, ಸಿಕಂದರ್, ವಿಜಯಕುಮಾರ್, ಡಿಶ್ ಬಾಳಪ್ಪ, ತ್ಯಾವಣಗಿ ಕೊಟ್ರೇಶ್ ಸೇರಿದಂತೆ ನೆಲ್ಕುದ್ರಿ ಚಂದ್ರಪ್ಪ, ಮಾಜಿ ಹಾಲು ಮತದ ಸಮಾಜದ ಅಧ್ಯಕ್ಷರು, OBC ಅಧ್ಯಕ್ಷರಾದ ಮಾಲ್ವಿ ಚನ್ನಬಸಪ್ಪ, ಹರೇಗೊಂಡನಹಳ್ಳಿ ಗ್ರಾಮದ ಉಮಾಶಂಕರ್ ವಕೀಲರು, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಕೋರಿ ಗೋಣಿಬಸಪ್ಪ, ಪುರಸಭಾ ಅಧ್ಯಕ್ಷರಾದ ಶ್ರೀ ಮರಿರಾಮಪ್ಪ, ಮುಖಂಡರಾದ ಬಾಲಕೃಷ್ಣ ಬಾಬು, ಭರಮನಗೌಡ, ಗ್ಯಾರಂಟಿ ಸಮಿತಿ ಅಧ್ಯಕ್ಷರಾದ ಸೊನ್ನದ ಗುರುಬಸವರಾಜ್, ಉಲ್ವತ್ತಿ ರಾಘವೇಂದ್ರ, ಮಾರುತಿ ಓಬಳಾಪುರ, ಬಡಿಗೇರ್ ಪ್ರಕಾಶ್, ಮಾಲ್ವಿ ಸುರೇಶ್ ಸೇರಿದಂತೆ ಅನೇಕ ಮುಖಂಡರು ಹಾಜರಿದ್ದರು.
ಎಲ್ರಿಗೂ ನಮಸ್ಕಾರ. ಈ ದಿನ ಕರ್ನಾಟಕ ಘನ ಸರ್ಕಾರದ ಮುಖ್ಯಮಂತ್ರಿಯಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯರವರಿಗೆ ಒಂದು ಮಾನ್ಯ ತಹಸೀಲ್ದಾರರ ಮುಖಾಂತರ ಒಂದು ಮನವಿ ಪತ್ರ. ಇತ್ತೀಚೆಗೆ ಕೊಪ್ಪಳ ಜಿಲ್ಲೆ ಕೇಂದ್ರಕ್ಕೆ ಹೊಂದಿಕೊಂಡಿರುವ ಬಸಾಪುರ ಗ್ರಾಮದಲ್ಲಿ ಅಮಾಯಕ ಕುರಿಗಾಯಿ ದೇವಪ್ಪ ಆಲಳ್ಳಿ ಎಂಬ ಯುವಕ ಕುರಿಗಳಿಗೆ ನೀರು ಕುಡಿಸಲು ಹೋದ ಸಂದರ್ಭದಲ್ಲಿ ಬಲ್ಡೋಟ ಕಂಪನಿಯ ಕಾರ್ಖಾನೆಯ ಸೆಕ್ಯೂರಿಟಿ ಗಾರ್ಡ್ ಹೆಸರಿನ ಗೂಂಡಾಗಳು ಮತ್ತು ಕಂಪನಿ ಮಾಲೀಕನ ಕುಮ್ಮಕ್ಕಿನಿಂದ ಅಮಾಯಕ ಕುರಿಗಾಯಿ ಮೇಲೆ ತೀವ್ರ ಹಲ್ಲೆ ಮಾಡಿರುವುದನ್ನು ಖಂಡಿಸುತ್ತೇವೆ. ರಾಜ್ಯದಲ್ಲಿ ಗೋಮಾಳಗಳು ಮತ್ತು ಮೀಸಲು ಅರಣ್ಯ, ನೈಸರ್ಗಿಕ ಕೆರೆಕಟ್ಟೆಗಳ ರಕ್ಷಣೆ ಮಾಡದಿದ್ದರೆ ದನಕರುಗಳು, ಕುರಿಗಳು, ಇತರ ಸಾಕು ಪ್ರಾಣಿಗಳೊಂದಿಗೆ ಜೀವನೋಪಾಯ ಕಟ್ಟಿಕೊಂಡಿರುವಂತಹ ಜನರು ಹೋಗುವುದಾದರೂ ಎಲ್ಲಿಗೆ? ಈ ಕೂಡಲೇ ತೀವ್ರತರನಾಗಿ ಗಾಯಗೊಂಡಿರುವ ದೇವಪ್ಪ ಆಲಳ್ಳಿ ಎಂಬ ಕುರಿಗಾಯಿಗೆ ನ್ಯಾಯ ಒದಗಿಸಿ, ದುರ್ವರ್ತನೆ ತೋರಿದ ಬಲ್ಡೋಟ ಕಂಪನಿ ಕಾರ್ಖಾನೆ ಮಾಲೀಕರಿಗೆ ಸೂಕ್ತ ಕಾನೂನಿನಡಿಯಲ್ಲಿ ಕ್ರಮ ತೆಗೆದುಕೊಂಡು ಅಮಾಯಕ ಕುರಿಗಾಯಿ ದೇವಪ್ಪ ಆಲಳ್ಳಿ ಇವರಿಗೆ ಸೂಕ್ತ ನ್ಯಾಯ ಒದಗಿಸಿಕೊಡಬೇಕೆಂದು ಹಗರಿಬೊಮ್ಮನಹಳ್ಳಿ ಸಮಸ್ತ ಕುರಿಗಾಯಿಗಳು ಮತ್ತು ಸಾರ್ವಜನಿಕರಿಂದ ಈ ಮೂಲಕ ಮಾನ್ಯ ತಹಸೀಲ್ದಾರರು ಹಗರಿಬೊಮ್ಮನಹಳ್ಳಿರವರ ಮುಖಾಂತರ ತಮ್ಮಲ್ಲಿ ಮನವಿ ಮಾಡಿಕೊಳ್ಳುತ್ತೇವೆ.
ಕೊಪ್ಪಳ ತಾಲೂಕಿನ ಬಸಾಪುರ ಗ್ರಾಮದಲ್ಲಿ ಕುರುಬರ ಮೇಲೆ, ಅರ್ಥಾತ್ ಕುರಿಗಾಯನ ಮೇಲೆ, ಬರೀ ಕುರುಬರೊಂದೇ ಕುರಿ ಕಾಯ್ತಾ ಇಲ್ಲ, ರೈತರು ಬೇರೆ ಬೇರೆ ಸಮಾಜದಲ್ಲಿ ಸುಧಾ ಕುರಿಗಳು ಕಾಯ್ತಾ ಇದ್ದಾರೆ.
ರೈತರು
ಅನ್ಯ ಸಮಾಜದಲ್ಲಿ ಕೂಡ ಏನು ದಬ್ಬಾಳಿಕೆ ಮಾಡ್ತಾ ಇದ್ದಾರೆ ಬಲ್ಡೋಟ ಕಂಪ್ನಿಯವ್ರ ಮೇಲೆ. ಗೋಮಾಳವನ್ನು ಅಕ್ರಮವಾಗಿ ಸ್ವಾಧೀನ ತಗೊಂಡು, ರೈತರ ಭೂಮಿಯನ್ನು ಅಕ್ರಮವಾಗಿ ಸ್ವಾಧೀನ ತಗೊಂಡು, ರೈತರ ಮೇಲೆ ದನಕರಗಳು, ಕುರಿಗಳು ಏನು ನೀರು ಕುಡಿಸ್ಲಿಕ್ಕೆ ಹೋದಂಥ ಸಂದರ್ಭದಲ್ಲಿ ಏನು ಹೀನಾಯವಾಗಿ ಅವರ ಮೇಲೆ ದಬ್ಬಾಳಿಕೆ ಮಾಡಿ, ಹೀನಾಯ ಕೃತ್ಯವನ್ನು ಮಾಡಿ ಏನು ಬಲ್ಡೋಟ ಕಂಪನಿಯವರು ರೌಡಿಸಮ್ ತೋರಿಸ್ತಾ ಇದ್ದಾರೆ. ಮಾನ್ಯ ಕೊಪ್ಪಳ ಜಿಲ್ಲಾಧಿಕಾರಿಗಳು, ಕೊಪ್ಪಳ ವರಿಷ್ಠಾಧಿಕಾರಿಗಳು ಮೇಲೆ ಸರ್ಕಾರವೂ ಕೂಡ ಕುರಿಗಾಯರಿಗೆ ಸೂಕ್ತವಾದ ಭದ್ರತೆಯನ್ನು ಕೊಡಬೇಕು. ಸೂಕ್ತವಾದಂಥ ಕುರಿಗಳನ್ನು, ದನಕರಗಳನ್ನು ಅಡವಿಯಲ್ಲಿ ಮೇಯಿಸಲಿಕ್ಕೆ ಅನುವು ಮಾಡಿಕೊಡಬೇಕು. ಮತ್ತು ಗೋಮಾಳವನ್ನು ಆಕ್ರಮಣ ಮಾಡಿಕೊಂಡಿರ್ತಕ್ಕಂಥ ಬಲ್ಡೋಟ ಕಂಪನಿಯವರ ಮೇಲೆ, ಆ ಕುರಿಗಾಯರ ಮೇಲೆ ಹಲ್ಲೆ ಮಾಡಿರ್ತಕ್ಕಂಥ ಎಲ್ಲರನ್ನೂ ಕಾನೂನು ರೀತಿ ಕ್ರಮ ಕೈಗೊಳ್ಳಬೇಕಂತೇಳಿ ನಾವು ಮನವಿ ಮಾಡ್ತಾ, ಈ ಸಂದರ್ಭದಲ್ಲಿ ಆಗಮಿಸಿರ್ತಕ್ಕಂಥ ಎಲ್ಲರಿಗೂ ಧನ್ಯವಾದಗಳನ್ನು ಹೇಳ್ತಾ ಎರಡು ಮಾತು ಮುಗಿಸ್ತೇನೆ.
ರೈತರು.
ಕೊಪ್ಪಳ ಜಿಲ್ಲಾ ಕೇಂದ್ರದಲ್ಲಿ ಹೊಂದಿಕೊಂಡಿರ್ತಕ್ಕಂಥ ಬಸಾಪುರ ಗ್ರಾಮದ ಒಂದು ಯುವಕನ ಮೇಲೆ, ಏನು ಕುರಿಗಾಯಿ ದೇವಪ್ಪ ಹಾಲಹಳ್ಳಿ ಮೇಲೆ ಏನು ಹಲ್ಲೆ ಆಗಿರ್ತಕ್ಕಂಥದ್ದು, ಇದು ತೀವ್ರತರವಾಗಿ ಖಂಡಿಸ್ತಕ್ಕಂಥ ವಿಚಾರ. ಯಾಕಪ್ಪ ಅಂದರೆ ಎಲ್ಲ ಗ್ರಾಮಗಳಲ್ಲೂ ಕೂಡ ಕುರಿಗಾಯಿಗಳಿದ್ದಾರೆ. ನಮ್ಮ ರಾಮಣ್ಣವ್ರು ಹೇಳಿದ ಹಾಗೆ ಇಲ್ಲಿ ಕುರಿಗಳನ್ನು ಬರೀ ಕುರುಬರಷ್ಟೇ ಮೇಯಿಸ್ತಾ ಇದ್ದಾರೆ ಅಂತಕ್ಕಂಥದ್ದಲ್ಲ, ಸಾಕಷ್ಟು ಜನಾಂಗದವರು, ರೈತಾಪಿ ವರ್ಗದವರು ಎಲ್ಲರೂ ಕೂಡ ಕುರಿಗಳನ್ನು ಮೇಯಿಸ್ತಾರೆ, ಕುರಿಗಳ ಹಿಂಡುಗಳನ್ನು ಮಾಡ್ಕೊಂಡಿದ್ದಾರೆ. ಪ್ರತಿ ಹೊಲಗಳಲ್ಲಿ ಕುರಿಗಳನ್ನು ತಂದು ನಿಲ್ಲಿಸ್ತಕ್ಕಂಥದ್ದು, ಅದು ಫಲವತ್ತಾಗ್ತಕ್ಕಂಥ ವ್ಯವಸ್ಥೆಯನ್ನು ಕೂಡ ನಮ್ಮಲ್ಲಿ ನಾವು ಈಗಲೂ ನಡೆಸ್ಕೊಂಡು ಬಂದಿರತಕ್ಕಂಥದ್ದು. ಇಂಥ ವ್ಯವಸ್ಥೆ ಇದ್ದಾಗೂ ಕೂಡ ಈ ಒಂದು ಬಲ್ಡೋಟಾ ಕಂಪ್ನಿಯವರು ಏನು ಕುರಿಗಾಯಿಯ ಮೇಲೆ ಒಂದು ದಬ್ಬಾಳಿಕೆಯನ್ನ ಮಾಡಿ ಅವರ ಮೇಲೆ ಏನು ಹಲ್ಲೆಯನ್ನು ಮಾಡಿದ್ದಾರೆ, ಅವರ ಮೇಲೆ ತೀವ್ರತರವಾಗಿರ್ತಕ್ಕಂಥ ಒಂದು ಖಂಡನೆಯನ್ನ ಖಂಡಿಸ್ತಾ, ಅದರ ಜೊತೆಗೆ ಅವರನ್ನ ಬಂಧಿಸಬೇಕು, ಅವರ ಮೇಲೆ ಶಿಸ್ತು ಕ್ರಮವನ್ನು ಅದೇನು ಕ್ರಮ ತೆಗೆದುಕೊಳ್ಬೇಕು. ಅದರ ಜೊತೆಯಲ್ಲಿ ಆ ಬಲ್ಡೋಟಾ ಕಂಪ್ನಿಯವರಿಗೆ ಕೂಡ ಇನ್ನು ಮುಂದೆ ಈ ತರನಾಗಿರ್ತಕ್ಕಂಥ ಯಾವುದೇ ಅವಘಡಗಳು ನಡೆದ ಹಾಗೆ ಅವರ ಮೇಲೆ ಕೂಡ ಕ್ರಮವನ್ನು ತೆಗೆದುಕೊಳ್ಬೇಕು. ಅದೇ ರೀತಿಯಾಗಿ ಅಲ್ಲಿ ಏನು ಆ ಕೆರೆ ನೀರನ್ನ ಕುಡಿಸ್ತಕ್ಕಂಥದ್ದಿದೆ, ಅದು ಒತ್ತುವರಿಯಾಗಿದೆ ಅಂತಕ್ಕಂಥದ್ದು ಕೂಡ ಒಂದು ಗಮನದಲ್ಲಿರ್ತಕ್ಕಂಥದ್ದು. ಈ ತರ ಇದ್ದಾಗ ಈ ಕೆರೆ ಕಟ್ಟೆಗಳು ಇರ್ತಕ್ಕಂಥದ್ದೇ ಕುರಿಗಾಯಿಗಳಿಗೆ, ದನಗಾಯಿಗಳಿಗೆ ಅವಶ್ಯಕವಾಗಿರ್ತಕ್ಕಂಥದ್ದು. ಅದನ್ನ ಬಳಸ್ಕೊಳ್ಳೋದೇ ಅವರೇ ಹೆಚ್ಚಿನ ಪ್ರಮಾಣದಲ್ಲಿ. ಅಂತಲ್ಲಿ ಕೂಡ ಇವರು ಹಲ್ಲೆಯನ್ನ ಮಾಡ್ತಾರೆ. ಒಂದು ರೌಡಿಸಮನ್ನ ಮಾಡ್ತಾರೆ ಅನ್ನೋದಾದ್ರೆ ಅವ್ರ ಮೇಲೆ ನಮ್ಮ ಅಧ್ಯಕ್ಷರು ಹೇಳಿದ ಹಾಗೆ ಜಿಲ್ಲಾಧಿಕಾರಿಗಳು ಶಿಸ್ತು ಕ್ರಮವನ್ನು ತೆಗೆದುಕೊಂಡು ಅವ್ರ ಮೇಲೆ ಕೂಡಲೇ ಕ್ರಮ ತೆಗೆದುಕೊಂಡು ಆ ಒಂದು ಕುರಿಗಾಯಿ ದೇವಪ್ಪ ಹಾಲಹಳ್ಳಿ ಏನಿದೆ ಅವರ ಆರೋಗ್ಯದ ಪೂರ್ಣ ಜವಾಬ್ದಾರಿಯನ್ನ ಬಲ್ಡೋಟ ಕಂಪ್ನಿಯವರು ತೆಗೆದುಕೊಳ್ಬೇಕು. ಅದರ ಜೊತೆಯಲ್ಲಿ ಇನ್ನು ಮುಂದೆ ಈ ರೀತಿ ಆಗದಾಗೆ ನೋಡ್ಕೋಬೇಕು ಅಂತೇಳಿ ಈ ಒಂದು ಮಾನ್ಯ ತಹಸೀಲ್ದಾರರ ಮೂಲಕ ನಾವೇನು ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯ ಸರ್ ಅವರಿಗೆ ಮನವಿಯನ್ನ ಕೊಟ್ಟಿದ್ದೀವಿ. ಇದರ ಕ್ರಮವನ್ನ ವಹಿಸಬೇಕು ಅಂತೇಳಿ ನಾನು ಈ ದಿನ ಇಲ್ಲಿ ಬಂದಿರತಕ್ಕಂಥ ಎಲ್ಲ ನಮ್ಮ ಒಂದು ಸಹೋದರರ ಜೊತೆಯಲ್ಲಿ ನಮ್ಮ ಅಧ್ಯಕ್ಷರುಗಳಾಗಿರ್ಬೋದು, ಹಿರಿಯರಾಗಿರ್ಬೋದು, ಎಲ್ಲರ ಜೊತೆ ಇನ್ನು ಮುಂದೆ ಈ ಥರದ ಘಟನೆಗಳು ನಡೀಬಾರ್ದು ಅಂತಕ್ಕಂಥ ಒಂದು ಹೇಳಿಕೆಯನ್ನು ಕೂಡ ಹೇಳ್ತಾ ಮಾತಾಡಲಿಕ್ಕೆ ಅನುವು ಮಾಡಿಕೊಟ್ಟಿರ್ತಕ್ಕಂಥ ತಮ್ಮೆಲ್ಲರಿಗೂ ವಂದಿಸಿ ನನ್ನ ನಾಲ್ಕು ಮಾತುಗಳನ್ನ ಮುಗಿಸ್ತೇನೆ.
ಈ ದಿನ ಈ ಸಮಾರಂಭದ ಮೆಮೊರಂಡಮ್ ಕೊಡಲು ಬಂದಿರತಕ್ಕಂಥ ನಮ್ಮ ಸಮಾಜದ ಎಲ್ಲ ಮುಖಂಡರೇ ಹಾಗೂ ಪುರಸಭಾ ಅಧ್ಯಕ್ಷರೇ, ನಮ್ಮ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರೇ, ಪುರಸಭೆ ಡೈರೆಕ್ಟರ್ಗಳೇ ಹಾಗೂ ಎಲ್ಲ ಮುಖಂಡರುಗಳೇ, ಇವತ್ತು ನಾವು ಮಾನ್ಯ ಶ್ರೀ ಸಿದ್ದರಾಮಯ್ಯ ಸಾಹೇಬ್ರವರಿಗೆ ಒಂದು ಮೆಮೊರಂಡಮ್ ಕೊಟ್ಟಿದ್ದೀವಿ. ಕುರಿಗಾಯಿಗಳಿಗೆ ಸ್ವತಂತ್ರತೆ ಇಲ್ಲದಂಥ ಪರಿಸ್ಥಿತಿ ಆಗಿಬಿಟ್ಟಿದೆ ನಮಗೆ. ಎಲ್ಲಿ ಹೋದ್ರೂ ನಮಗೆ ಬಡ್ತಾ ಬಡ್ತಾ ಹಿಂಗೆಲ್ಲ ಆಗಿಬಿಟ್ಟಿದಾವೆ. ಯಾಕೆ ಹಿಂಗೆ ಆಕವು ಅಂತಂದ್ರೆ ನಮ್ಮಲ್ಲಿ ಒಗ್ಗಟ್ಟಿಲ್ಲ. ಒಗ್ಗಟ್ಟಿನ ಕೊರತೆಯಿಂದ ನಮಗೆ ನಮ್ಮ ಕುರಿಗಾಯಿಗಳಿಗೆ, ನಮ್ಮ ಕುರುಬರಿಗೆ ಭಾಳ ದಬ್ಬಾಳಿಕೆ ನಡೀತಾ ಇದೆ. ಹಾಗಾಗಿ ಕುರಿ ಕಟ್ಕೊಂಡಿರ್ತಕ್ಕಂಥ, ದನ ಕಟ್ಕೊಂಡಿರ್ತಕ್ಕಂಥವ್ರು ಕೆರೆ ಕಟ್ಟೆಗೆ ನೀರು ಕುಡ್ಸಕ್ಕೆ ಹೋದರೆ ಬೇರೆ ಎಲ್ಲಿಗೆ ಹೋಗಕ್ಕೆ ಸಾಧ್ಯತೆ ಐತಿ? ಇದನ್ನು ಗಮನಿಸದೆ ಈ ಗೂಂಡಾಗಳು ಈ ಥರ ನಮ್ಮ ಮೇಲೆ ಹಲ್ಲೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡೋದ್ರಿಂದ ಅವ್ರನ್ನ ಭಾಳ ಉಗ್ರವಾಗಿ ಕ್ರಮ ತೆಗಿಬೇಕು ಅವ್ರ ಮೇಲೆ ಅಂತಂದೇಳಿ ಈ ಸಂದರ್ಭದಲ್ಲಿ ಕೇಳ್ಕೊಳ್ತಾ ಮಾನ್ಯ ತಹಸೀಲ್ದಾರ್ ಮೆಮೊರಂಡಮ್ ಕೊಟ್ಟಿದ್ದೀವಿ. ಇಷ್ಟು ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಡ್ತಾ ನನಗೆಲ್ಲ ಮನಸ್ಸು ನಾನು ಮಾತಾಡ ಮುಗಿಸ್ತೀನಿ. ಜೈ ಹಿಂದ್.
ನ್ಯಾಯ ದೊರಕಿಸಿಕೊಡ್ಬೇಕು. ಅವ್ರು ರೌಡಿಸಮ್ ಮಾಡಿರ್ತಕ್ಕಂಥ ಗೂಂಡಾಗಳನ್ನ ಕೂಡಲೇ ಕಾನೂನು ಪ್ರಕಾರ ಅವ್ರನ್ನ ಅರೆಸ್ಟ್ ಮಾಡಿ ಜೈಲಿಗೆ ಕಳ್ಸ್ಬೇಕಂತ ಹೇಳ್ತಾ ನನಗೆ ಮಾತಾಡಲು ಅವಕಾಶ ಕೊಟ್ಟರೆ ತಮ್ಮೆಲ್ಲರಿಗೂ ವಂದಿಸುತ್ತಾ ನನ್ನೊಂದು ಎರಡು ಮಾತು ಮುಗಿಸ್ತೇನೆ.